ಕನ್ನಡ ವರ್ಣಮಾಲ ಮತ್ತು ಅವುಗಳ ಪದಗಳನ್ನು ನೋಡೋಣ. ಅ, ಅರ, ಅರಸ, ಅಳಿಲು, ಅಗಸ. ಆ, ಆನೆ, ಆಮೆ, ಆಡು, ಆಟ, ಹಾಲ. ಇ, ಇಲಿ, ಇನ, ಇರುವೆ, ಇಣಚೆ, ಇಡು. ಈ, ಈಜು, ಈಟಿ, ಈಚಲ, ಈಗ. ಉ, ಉದಯ, ಉದರ, ಉರಗ, ಉಂಗುರ, ಉಡ. ಊ, ಊಟ, ಊರು, ಊದು. ಋ, ಋಷಿ, ಋಣ, ಋತು. ಎ, ಎಲೆ, ಎರಕ, ಎಡ, ಎರಡು. ಏ, ಏಡಿ, ಏಣಿ, ಏತ, ಏಳು. ಐ, ಐದಳ, ಐರಾವತ, ಐದು, ಐಸಿರಿ. ಒ, ಒಂಟೆ, ಒನಕೆ, ಹೊಲೆ, ಒಡವೆ. ಓ, ಓಲಗ, ಓಲೆ, ಓದು, ಓಟ, ಓರಣ. ಔ, ಔಷಧ, ಔತಣ, ಔಡಲ, ಔರಸ. ಅಂ, ಅಂಗಿ, ಅಂಕುಶ, ಅಂಚೆ, ಅಂಗಡಿ, ಅಂಜೂರ. ಅಹ. ಕ, ಕಮಲ, ಕಡಗ, ಕವನ, ಕವಚ, ಕಣ. ಖ, ಖಗ, ಖಳ, ಖಡ್ಗ, ಖರ್ಜೂರ, ಖಜಾನೆ. ಗ, ಗಜ, ಗಗನ, ಗಡಿಯಾರ, ಗರುಡ, ಗಣಪ. ಘ, ಘಂಟೆ, ಘಟ, ಘನ, ಘಟಕ, ಞ. ಚ, ಚಂದ್ರ, ಚಮಚ, ಚರಕ, ಚಂದನ, ಚಂಡು. ಛ, ಛತ್ರಿ, ಛಡಿ, ಛಲ, ಚಾವಟಿ. ಜ, ಜಹಾಜು, ಜಳಕ, ಜನ, ಜಗಳ. ಝ, ಝರಿ, ಝಳ, ಝಷ, ಝಣ. ಞ.
ಟ ಟಗರು, ಟಪಾಲು, ಟವಲು, ಟಂಕಸಾಲೆ. ಠ ಠಸ್ಸೆ, ಠಕ್ಕ, ಠರಾವು, ಟಣಟಣ. ಡ ಡಮರು, ಡಂಗುರ, ಡಮಡಮ, ಢಬ್ಬ. ಢ ಢಕ್ಕೆ, ಢಣಢಣ. ಣ. ತ ತಬಲ, ತಮಟೆ, ತಕ್ಕಡಿ, ತರಕಾರಿ. ಥ ಥರ್ಮಸ್, ಥರಥರ, ಥಳಥಳ. The ದನ, ದಂತ, ದಳ, ದಶ, ದವಸ. ಧ ಧನಸ್ಸು, ಧನಿಕ, ಧವಳ, ಧಕ್ಕೆ, ಧನ. ನ ನವಿಲು, ನಯನ, ನರಿ, ನಗರ, ನಳ. ಪ ಪಟ, ಪದಕ, ಪಂಜರ, ಪಕ್ಷಿ, ಪದ. ಫ ಫಲ, ಫಲಕ, ಫಳಫಳ, ಫಣಿ. ಬ ಬಸವ, ಬಳಗ, ಬಡಿಗ, ಬದನೆ, ಬಳೆ. ಭ ಭವನ, ಭಜನೆ, ಭರಣಿ, ಭಟ, ಭಯ. ಮ ಮರ, ಮನೆ, ಮಠ, ಮಗು, ಮಯೂರ. ಯ ಯಂತ್ರ, ಯಮ, ಯತಿ, ಯಜಮಾನ. ರ ರಥ, ರವಿ, ರಸ, ರಜತ. ಲ ಲಾಲನೆ, ಲತೆ, ಲಡ್ಡು, ಲಗ್ನ, ಲಯ, ಲಂಗ. ವ ವಜ್ರ, ವನ, ವದನ, ವಧು, ವಚನ. ಶ ಶಂಖ, ಶರ, ಶತಕ, ಶಂಕರ, ಶರಭ. ಷ ಷಟ್ಕೋನ, ಶರಾಯಿ, ಷಣ್ಮುಖ, ಷಡಾನನ. ಸ ಸರ, ಸರ್ಪ, ಸರಪಳಿ, ಸಮುದ್ರ, ಸಮಯ. ಹ ಹಂಸ, ಹಣ, ಹಡಗು, ಹಸು, ಹಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.